ಕಟ್ಟಡಕ್ಕೆ ಕೊಡುವಂತ ನಿರ್ಧಾರ ಈಗಾಗಲೇ ಆಗಿದೆ, ಕೊಡ್ತಾರೆ. ಬಹುಶಃ ನಮ್ಮ ಶಾಸಕರು ಹೇಳ್ತಾರೆ, ಅವ್ರದ್ದೇನಾದ್ರು ಹೇಳಿದ್ದಾರೆ ಮೊದಲೇ ಅವರು, ಇವಾಗಲ್ಲ, ಸುಮಾರು ಎರಡು ವರ್ಷ ಇಲ್ಲ ಒಂದೂವರೆ ವರ್ಷ ಹಿಂದೆನೆ ಹೇಳಿದ್ದಾರೆ. ಅವ್ರ ಕೈಲಾದಷ್ಟು ಶಕ್ತಿ ಮೀರಿ ಕೆಲಸ ಮಾಡ್ತಾರೆ. ಅಲ್ಲ ಅಲ್ಲ ಅಷ್ಟು ಒಂದು ಡೈರಿ ಅಲ್ಲ, ಸುಮಾರು ಇದಾವಲ್ಲ ಡೈರಿಗಳು, ಅವ್ರದ್ದು ಏನಿದೆಯೋ ಶಕ್ತಿ ಮೀರಿ ಕೊಡುವಂತ ಕೆಲಸ ಮಾಡ್ತಾರೆ. ಬಹುಶಃ ಒಳ್ಳೆ ದಿನಗಳು ಬರ್ತವೆ ಅಂತ ಹೇಳ್- ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಕಟ್ಟಡಕ್ಕೆ ಕೊಡುವಂತ ನಿರ್ಧಾರ ಈಗಾಗಲೇ ಆಗಿದೆ, ಕೊಡ್ತಾರೆ. ಬಹುಶಃ ನಮ್ಮ ಶಾಸಕರು ಹೇಳ್ತಾರೆ, ಅವ್ರದ್ದೇನಾದ್ರು ಹೇಳಿದ್ದಾರೆ ಮೊದಲೇ ಅವರು, ಇವಾಗಲ್ಲ, ಸುಮಾರು ಎರಡು ವರ್ಷ ಇಲ್ಲ ಒಂದೂವರೆ ವರ್ಷ ಹಿಂದೆನೆ ಹೇಳಿದ್ದಾರೆ. ಅವ್ರ ಕೈಲಾದಷ್ಟು ಶಕ್ತಿ ಮೀರಿ ಕೆಲಸ ಮಾಡ್ತಾರೆ. ಅಲ್ಲ ಅಲ್ಲ ಅಷ್ಟು ಒಂದು ಡೈರಿ ಅಲ್ಲ, ಸುಮಾರು ಇದಾವಲ್ಲ ಡೈರಿಗಳು, ಅವ್ರದ್ದು ಏನಿದೆಯೋ ಶಕ್ತಿ ಮೀರಿ ಕೊಡುವಂತ ಕೆಲಸ ಮಾಡ್ತಾರೆ. ಬಹುಶಃ ಒಳ್ಳೆ ದಿನಗಳು ಬರ್ತವೆ ಅಂತ ಹೇಳ್- ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.